ಎಲ್ರಿಗೂ ನಮಸ್ಕಾರ, facts ಮಾತಾಡೋಣ ಬನ್ನಿ. ಇವತ್ತಿನ ಟಾಪಿಕ್ ಕರ್ನಾಟಕ ಫುಲ್ ಹವಾ ಮಾಡ್ತಿರೋ Bheema ಮೂವಿ ಬಗ್ಗೆ. ಹೇಳಕ್ಕೆ ಹೋದ್ರೆ ಜಾವ ರಾಮಣ್ಣ ಹತ್ರದಿಂದ ಸ್ಟೋರಿ ಸ್ಟಾರ್ಟ್ ಆಗುತ್ತೆ. ಜಾವ ರಾಮಣ್ಣ ಹತ್ರ ಡ್ರ್ಯಾಗನ್ ಮಂಜು ವರ್ಕ್ ಮಾಡ್ತಿರ್ತಾನೆ. ಅವನ್ ಮೇನ್ ವಿಲನ್ ಅಂತ ಎಲ್ರಿಗೂ ಗೊತ್ತು. ಸೊ ಒಳ್ಳೆಯವನಾಗಿ ಆ, ರಾಮಣ್ಣ ಹತ್ರ ಇರಕ್ಕೆ ಸಾಧ್ಯ ಇಲ್ಲ ಅಂತ ಎಲ್ರಿಗೂ ಗೊತ್ತು. ಇಲ್ಲಿ ಸ್ವಲ್ಪ ಸ್ಟೋರಿ ಲೀಕ್ ಮಾಡಿದ್ರೆ ಏನಾಗಲ್ಲ ಅನ್ಕೊಂತೀನಿ. ಅವನ ಹತ್ರ ಒಬ್ಬ ಗಾಂಜಾ ಸಪ್ಲೈಯರ್ ಬರ್ತಾನೆ. ಸೊ ಜಾವ ರಾಮಣ್ಣನ ಮಗ ಅದಕ್ಕೆ ಅಡಿಕ್ಟ್ ಆಗ್ತಾನೆ. ಅವ್ರ ಮಗ ಆ ನಶೆಯಲ್ಲಿ ಬೈಕ್ ಓಡಿಸಿ ಆಕ್ಸಿಡೆಂಟ್ ನಲ್ಲಿ ಸಾಯ್ತಾನೆ. ಆ ಆ ವಿಷಯ ರಾಮಣ್ಣಗೆ ಗೊತ್ತಾಗಿ ಅವನನ್ನು ಹೊಡೆದು ಓಡಿಸ್ಬಿಡ್ತಾನೆ. ಸ್ವಲ್ಪ ದಿನ ಆದ್ಮೇಲೆ ಜಾವಣ್ಣ ಜಾವ ರಾಮಣ್ಣ ಹತ್ರ Bheema ಒಬ್ಬ ಅನಾಥನಾಗಿ ಆ, ಇರ್ತಾನೆ. ಅವನನ್ನ ಜಾವ ರಾಮಣ್ಣ ಫ್ರೆಂಡ್ ಜಾವ ರಾಮಣ್ಣ ಹತ್ರ ಬಿಡ್ತಾನೆ. ಸೊ ಇಲ್ಲಿಂದ Bheema ಹೇಗ್ ಬೆಳಿತಾನೆ, ಹಾಗೆ ಡ್ರ್ಯಾಗನ್ ಹೇಗ್ ಬೆಳಿತಾನೆ, ಇವರಿಬ್ಬರ ಶತ್ರುತ್ವ ಏನು ಅಂತ ನೀವು ಥಿಯೇಟರ್ ನಲ್ಲಿ ನೋಡ್ಬೇಕು.
ಯಾಕೋ ಏರಿಯಾ ಹೊರಡ ಬರಕ್ ಮೀಟ್ರಿಲ್ವಾ?
ಮೀಟ್ರ್ ಕಿಲೋಮೀಟರ್ಗಳ ಗಟ್ಲೆ ಐತೆ ಹೇಳಲೋ ಜುಟ್ಟು.
ನನ್ನ ಒಪಿನಿಯನ್ ಕೇಳಕ್ ಹೋದ್ರೆ Bheema ಮೆಸೇಜ್ ಓರಿಯೆಂಟೆಡ್ ಮೂವಿ ಅಲ್ಲ, ಇದು ಪಕ್ಕ ಕಮರ್ಷಿಯಲ್ ಮೂವಿ ಮೂವಿ ಅದರಲ್ಲಿ ಒಂದು ಪ್ರೆಸೆಂಟ್ ಜನರೇಷನ್ ಹೇಗ್ ಗಾಂಜಾದಿಂದ ಹಾಳಾಗ್ತಾರೆ ಅನ್ನೋ ವಿಚಾರ ತಿಳಿಸಿದ್ದಾರೆ. ಕ್ಯಾಸ್ಟ್ ಬಗ್ಗೆ ಹೇಳಕ್ ಹೋದ್ರೆ ಡ್ರ್ಯಾಗನ್ ಮಂಜು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Kannada ಇಂಡಸ್ಟ್ರಿಗೆ ಇನ್ನೊಂದು ಖಡಕ್ ವಿಲನ್ ಸಿಕ್ಕಿದ್ದಾರೆ ಅಂತಾನೆ ಹೇಳ್ಬೋದು.
ತಂದೆ ಗುಟ್ಟವ್ರು ಅನ್ಕೊಂಡ ನನ್ನ ತಂದೆ ಗುಟ್ಟವ್ ನಾನು.
ಇನ್ನ ಮಲ್ಲಣ್ಣ ಕ್ಯಾರೆಕ್ಟರ್ ಒಂಥರ ಜಾಲಿ ಜಾಲಿ, ಕಾಕ್ರೋಚ್ ಡೈಲಾಗ್ ಡೆಲಿವರಿ ಒಂಥರ ಯೂನಿಕ್ ಆಗಿರುತ್ತೆ. ಮತ್ತೆ ಜಾಕ್ ಪಾತ್ರ ಮಾಡಿರೋರು ಅಂಡ್ ಮೈನ್ ಸಲಗಾಗೆ ಹೇಗೆ ಡಾಲಿ ಬೂಸ್ಟ್ ಮಾಡಿದ್ರು, ಗಿರಿಜಾ ಪಾತ್ರಗೆ ಪ್ರಿಯಾ ಆ, ಶತ ಮರ್ಷನ್ ಇವರು ಬಿಗ್ ಪ್ಲಸ್ ಪಾಯಿಂಟ್ ಆಗಿದ್ದಾರೆ ಈ ಆ, ಭೀಮಾಗೆ. ಅವರ ಪಾತ್ರ, ಅವರ ಆಕ್ಟಿಂಗ್ ತುಂಬಾನೇ ಚೆನ್ನಾಗಿದೆ.
ಯಾರೇ ಆಗಿರ್ಲಿ ಎನ್ಕೌಂಟರ್ ಮಾಡಿ.
ಲೆಜೆಂಡ್ ರಂಗಾಯಣ ರಘು ಅವರ ಕಡಿಮೆ ಟೈಮ್ ಇರೋ ಪಾತ್ರ ಚೆನ್ನಾಗಿ ಮಾಡಿದ್ದಾರೆ. ಮೇನ್ ಲೀಡ್ ಆಕ್ಟರ್ ವಿಜಯ್ ಇವರ ಆಕ್ಟಿಂಗ್ ಬಗ್ಗೆ ಮಾತಿಲ್ಲ. ಆಸ್ ಯೂಶುವಲ್ ಅವರ ಪಾತ್ರಕ್ಕೆ ಎಷ್ಟು ಬೇಕು ಅಷ್ಟೇ ಮಾಡಿದ್ದಾರೆ. ಈಗ ಡೈರೆಕ್ಟರ್ ವಿಜಯ್ ಬಗ್ಗೆ ಹೇಳಕ್ ಆ, ಹೋದ್ರೆ ಅವರ ಡೈರೆಕ್ಷನ್ ಸಲಗದಲ್ಲೇ ನೋಡಿದೀವಿ. ಇವ್ರನ್ನ ನಾವು ಮೆಚ್ಕೋಬೇಕಾಗಿರೋದು ಏನಂದ್ರೆ ಗ್ರೌಂಡ್ ಲೆವೆಲ್ ನಲ್ಲಿರೋ ಟ್ಯಾಲೆಂಟ್ಸ್ ನ ಹುಡುಕಿ ಅವರಿಗೆ ಚಾನ್ಸ್ ಕೊಡೋದು, ಬರೀ ಚಾನ್ಸ್ ಕೊಡೋದಲ್ಲದೆ ಅವರಿಗೆ ಸಿಗ್ಬೇಕಾಗಿರೋ ರೆಕಗ್ನೈಸೇಷನ್ ಸಿಗೋ ತರ ಮಾಡ್ತಿದ್ದಾರೆ. ಮೇನ್ ಹೀರೋ ಅಂದಿದ್ದೆ ಹೀರೋಯಿನ್ ಏನು ಫುಲ್ ಚಮಕ್ಕಾಗಿ ಚೆನ್ನಾಗಿ ಬೆಳ್ಳಗಿರ್ಬೇಕು, ಹಾಟ್ ಆಗಿರ್ಬೇಕು ಅಂತ ಏನು ಇಲ್ಲದೆ ಇವರು ಚೆನ್ನಾಗಿ ಇದರ ಆಕ್ಟಿಂಗ್ ಚೆನ್ನಾಗಿ ಮಾಡ್ತಾರ ಅಷ್ಟೇ ಒಂದ್ ಸೀನ್ ಅಲ್ಲಿ. ಆದ್ರೆ ಹೀರೋಯಿನ್ ಹೀರೋನ ಹೀರೋಯಿನ್ ತಿಂದಾಕ್ ಬಿಡ್ತಾರೆ ಪರ್ಫಾರ್ಮೆನ್ಸ್ ನಲ್ಲಿ. ನಾ ಮ್ಯೂಸಿಕ್ ಬಗ್ಗೆ ಹೇಳಕ್ ಹೋದ್ರೆ ಚರಣ್ ರಾಜ್ ಸಾಂಗ್ಸ್ ಟಾಪ್ ಕ್ಲಾಸ್ ನಲ್ಲಿ ಇದೆ. Minus back ground score above average ಅಷ್ಟೇ. ವಾವ್ ಅನ್ನೋ ತರ ಎಲ್ಲೂ ಬಿಜಿಎಂ ಕೊಟ್ಟಿಲ್ಲ ಮೇನ್ಲಿ ಫೈಟ್ ಸೀಕ್ವೆನ್ಸಸ್ ನಲ್ಲಿ. ಮೈನ್ ಸ್ಪಾಯ್ಲರ್ ಒಂದು ಹೇಳ್ತೀನಿ, ಭೀಮಾಗೂ ಸಲಗಾಗೂ ಲಿಂಕ್ ಮಾಡಿದ್ದಾರೆ.
ಸಲಗ ಅಂದ್ರೆ ನೀನೇನೇನಾ?
ಅನುಮಾನೇನ?
ಅದು ಹೇಗ್ ಸ್ಟೋರಿ ಸಿಂಕ್ ಮಾಡ್ತಾರೋ ಕಾದ್ ನೋಡ್ಬೇಕು. ಅಸಲು ಸಿಂಕ್ ಆಗುತ್ತಾ ಇಲ್ಲ ನೋಡ್ಬೇಕು. ಸೊ ಅಂದ್ರೆ Bheema ಅರೆಸ್ಟ್ ಆಗ್ತಾನೆ, ಸಲಗ ರಿಲೀಸ್ ಆಗ್ತಾನೆ. ಸೊ ಇನ್ ಮುಂದೆ ಏನಾಗುತ್ತೆ ಅಂತಾನೆ ಮೈನ್ ಅಂದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ಹಿಂಟ್ ಕೊಟ್ಟಿದ್ದಾರೆ. ಫೈನಲ್ ವರ್ಡಿಕ್ಟ್ ಏನಪ್ಪಾ ಅಂತ ನನ್ನ ಕೇಳಿದ್ರೆ, good movie with commercial elements and hard hitting ground reality without boring. One time ನೋಡ್ಬೋದು ಅಷ್ಟೇ. ಸೊ ಒನ್ ಟೈಮ್ ಎಲ್ಲೋ ಬೋರ್ ಆದ್ರೆ ನೋಡ್ಬೋದು. ಮೆಸೇಜ್ ಓರಿಯೆಂಟೆಡ್ ಮೂವಿ ಅಂತ ಹೇಳಕ್ಕೆ ಆಗಲ್ಲ. ಅದೇ ಕಮರ್ಷಿಯಲ್ ಮೂವಿಯಲ್ಲಿ ಒಂದು ರಿವೆಂಜ್ ಸ್ಟೋರಿನಲ್ಲಿ ಈ ಆ, ವಿಷಯ ಏನು ಗಾಂಜಾದಿಂದ ಹಾಳಾಗ್ತಿರೋ ವಿಷಯನ ನಿಮಗೆ ತೋರಿಸಿದ್ದಾರೆ. ಆ, ಇನ್ನ ಸಿನಿಮಾಟೋಗ್ರಫಿ ಎಲ್ಲ ತುಂಬಾ ಚೆನ್ನಾಗೇ ಇದೆ. ಆಕ್ಷನ್ ಸೀಕ್ವೆನ್ಸಸ್ ಇನ್ನೂ ಚೆನ್ನಾಗಿ ಫೈಟ್ ಮಾಸ್ ಮಾಡ್ಬೋದಾಗಿತ್ತು. ಸೊ ಇದು ನನ್ನ ಫೈನಲ್ ವರ್ಡಿಕ್ಟ್. ಒಂದ್ಸಲ ನೋಡ್ಬೋದು, ಬೋರಿಂಗ್ ಬೋರಿಂಗ್ ಇಲ್ಲದೆ ಎಲ್ಲೂ ಒಂದ್ಸಲ ನೋಡ್ಬೋದು ಆರಾಮಾಗಿ. ಸೊ ಎಲ್ಲರೂ ಹೋಗಿ ನೋಡಿ ಥಿಯೇಟರ್ ನಲ್ಲಿ. ಇವಾಗ ಇತ್ತೀಚೆಗೆ ದೊಡ್ಡ ದೊಡ್ಡ ಸ್ಟಾರ್ಸ್ ಮೂವಿ ಯಾವ್ದು ಬರ್ತಾನೆ ಇಲ್ಲ ಕನ್ನಡದಲ್ಲಿ. ಆ, ಆ ಕಡೆ ಇಂಡಸ್ಟ್ರಿಯಲ್ಲಿ ಹೋದ್ರೆ ರಜನಿಕಾಂತ್, ಕಮಲ್ ಹಾಸನ್, ವಿಕ್ರಮ್, ವಿಜಯ್ ಅಂತ ಬ್ಯಾಕ್ ಟು ಬ್ಯಾಕ್ ಸ್ಟಾರ್, ದೊಡ್ಡ ಸ್ಟಾರ್ ಮೂವಿ ಮಾಡ್ತಾನೆ ಇದ್ದಾರೆ. ಇನ್ನು ಆಂಧ್ರದಲ್ಲಿ ಕೂಡ ಗೊತ್ತಿರೋದು ನಿಮಗೆ, ಪ್ರಭಾಸ್ ಅಂತ ಅವನೇ ವರ್ಷಕ್ಕೆ ಎರಡು ಮೂವಿ ಮೂವಿ ಮಾಡ್ತಿದ್ದಾನೆ. ಇಲ್ಲೇನಪ್ಪಾ ಅಂದ್ರೆ ಇರೋದು ಒಬ್ರು ಇಬ್ರು ಸ್ಟಾರ್ಸ್. ಇವ್ರು ನೋಡಿದ್ರೆ ಐದು ವರ್ಷಕ್ಕೊಂದು, ಆರು ವರ್ಷಕ್ಕೊಂದು ಮೂವಿ ಮಾಡ್ತಿದ್ದಾರೆ. ಇನ್ನು ಹೆಂಗ್ ಬೆಳೀತೆ ನಮ್ Kannada ಇಂಡಸ್ಟ್ರಿ? ಹೋಗಿ ನೋಡಿ ಮೂವಿ.